ವಿಜಯಪುರ ಜಿಲ್ಲೆಯ ಜನರಿಗೆ ಗುಡ್ ನ್ಯೂಸ್. ರಸ್ತೆಗಿಳಿಯಲಿವೆ ಕಲ್ಯಾಣ ಕರ್ನಾಟಕ ಸಾರಿಗೆಯ ಐವತ್ತು ಇ ಬಸ್ಗಳು. ಎಲ್ಲೆಲ್ಲಿ ಸಂಚಾರ? ಸ್ನೇಹಿತರೆ, welcome back to i five Kannada YouTube channel. ನಾನು ನಿಮ್ಮ ವ್ಯಕ್ತಿ. ಈಗಾಗಲೇ ವಿಜಯಪುರ ಜಿಲ್ಲೆಯ ಮಹಾಜನತೆಗೆ ಗೊತ್ತಿರುವ ಹಾಗೆ ವಿಜಯಪುರ ನಗರದಲ್ಲಿ ಶೀಘ್ರದಲ್ಲೇ ವಿದ್ಯುತ್ ಚಾಲಿತ ಬಸ್ಸುಗಳು ಚಲಿಸಲಿವೆ. ಕೇಂದ್ರ ಸರ್ಕಾರದ ಪಿಎಂ ಇ ಬಸ್ಸುಗಳ ಸೇವಾ ಅಡಿಯಲ್ಲಿ ಕೆಕೆಆರ್ಟಿಸಿಗೆ ಐವತ್ತು ಎಲೆಕ್ಟ್ರಾನಿಕಲ್ ಬಸ್ಸುಗಳು ಮಂಜೂರಾಗಿದೆ. ಈ ಬಸ್ಸುಗಳು ನಗರದ ಪ್ರಮುಖ ರಸ್ತೆಗಳಲ್ಲಿ ಮಾತ್ರ ಚಲಿಸಲಿದ್ದು ಪರಿಸರ ಸ್ನೇಹಿ ಸಾರಿಗೆಗೆ ಉತ್ತೇಜನ ಸಿಗಲಿದೆ. ಇದರಿಂದ ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯವಾಗ್ತಾ ಇದೆ. ಎಲೆಕ್ಟ್ರಿಕ್ ಸ್ಕೂಟಿ, ಕಾರ್, ಆಟೋಗಳು ಸಂಚರಿಸುತ್ತಿರುವಂತಹ ನಗರಗಳಲ್ಲಿ ವಿದ್ಯುತ್ ಬ್ಯಾಟರಿ ಚಾಲಿತ ಬಸ್ಸುಗಳು ಅಂದ್ರೆ ಈ ಬಸ್ಸುಗಳು ಕೂಡ ರಸ್ತೆಗಿಳಿಯುವ ಕಾಲ ಸನ್ನಿಹಿತವಾಗಿದೆ. ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಯ ಈ ಬಸ್ ಯೋಜನೆ ಅಡಿಯಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ KKRTC ಇಂದ ವಿಜಯಪುರ ವಿಭಾಗಕ್ಕೆ ಐವತ್ತು ಎಲೆಕ್ಟ್ರಿಕಲ್ ಬಸ್ಸುಗಳು ಮಂಜೂರಾಗಿವೆ. ವೀಕ್ಷಕರೇ, ದೇಶದಲ್ಲಿ ವಿದ್ಯುತ್ ಚಾಲಿತ ವಾಹನಗಳ ಅಳವಡಿಕೆ ಹೆಚ್ಚುತ್ತಾ ಇದೆ ಮತ್ತು ಪಳೆಯುಳಿಕೆ ಇಂಧನಗಳ ಮೇಲಿನ ಅವಲಂಬನೆ ಕಡಿಮೆ ಆಗ್ತಾ ಇದೆ. ಪರಿಸರ ಮಾಲಿನ್ಯ ತಗ್ಗಿಸುವುದು, ಸುಸ್ಥಿರ ಸಾರಿಗೆ ವ್ಯವಸ್ಥೆಯನ್ನು ಉತ್ತೇಜಿಸುವ ಕೇಂದ್ರ ಸರ್ಕಾರದ ಪಿಎಂ ಇ ಡ್ರೈವ್ ಯೋಜನೆ ಜಾರಿಗೆ ಬರ್ತಾ ಇದೆ. ಎಲ್ಲಾ ಬಸ್ಸುಗಳು ಸಂಚಾರ ನಗರ. ವೀಕ್ಷಕರೇ, ಈ ವಿದ್ಯುತ್ ಚಾಲಿತ ಬಸ್ಸುಗಳು ನಗರ ಪ್ರದೇಶಗಳಲ್ಲಿ ಮಾತ್ರ ಸಂಚರಿಸಲಿವೆ. ಕೇಂದ್ರ ಬಸ್ ನಿಲ್ದಾಣ, ಗೋಲುಗುಮ್ಮಟ, ತೊರವಿ, ಜಿಲ್ಲಾ ಆಸ್ಪತ್ರೆ, ವಿಮಾನ ನಿಲ್ದಾಣ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಮಾತ್ರ ಸಂಚರಿಸಲಿವೆ. ಬಸ್ಸುಗಳು ನಗರದ ಕಿರಿದಾದ ಮತ್ತು ರಸ್ತೆಯಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಹೋಗುವುದಿಲ್ಲ. ಇದಕ್ಕಾಗಿ ಕೇಂದ್ರ ಸರ್ಕಾರವೇ ಟೆಂಡರ್ ಪ್ರಕ್ರಿಯೆ ಮಾಡಲಿದ್ದು, ಟೆಂಡರ್ ಬಸ್ನಲ್ಲಿ ಸೇವೆ ನೀಡುವುದು, ಡ್ರೈವರ್ ನೀಡುವ ಒಪ್ಪಂದವೂ ಇದರಲ್ಲಿದೆ. ಸ್ನೇಹಿತರೆ, ಈಗಾಗಲೇ ನಗರದಲ್ಲಿರುವಂತಹ ಡಿಪೋದಲ್ಲಿ ಎಲೆಕ್ಟ್ರಾನಿಕಲ್ ಬಸ್ಸುಗಳಿಗೆ ಬೇಕಾಗುವ ಡಿಪೋ ನಿರ್ಮಾಣವಾಗ್ತಾ ಇದೆ. ಗುತ್ತಿಗೆ ಪಡೆಯುವಂತಹ ಕಂಪನಿಯೇ ಚಾರ್ಜಿಂಗ್ ಪಾಯಿಂಟ್ ಅನ್ನು ಸ್ಥಾಪಿಸುತ್ತಾ ಇದೆ. ಅಲ್ಲದೆ ಬಸ್ಸುಗಳಿಗೆ ಡ್ರೈವರ್ ನೀಡುವುದು KKRTC ಕಂಡಕ್ಟರ್ಗಳು ನೀಡಲಿದೆ. ಪ್ರತಿ ಕಿಲೋಮೀಟರ್ಗೆ ತಗುಲುವ ವೆಚ್ಚ ಹಾಗೂ ಗಳಿಕೆಗೆ ಆಧಾರವಾಗಿಟ್ಟುಕೊಂಡು ಕೇಂದ್ರ ಸರ್ಕಾರ ಪ್ರತಿ ಬಸ್ಗೆ ಇಪ್ಪತ್ನಾಲ್ಕು ಸಾವಿರ ಸಹಾಯಧನ ಒದಗಿಸಲಿದೆ. ಈ ಎಲೆಕ್ಟ್ರಿಕಲ್ ಬಸ್ ಪರಿಸರ ಸ್ನೇಹಿಯಾಗಿ ಕೆಲಸ ಮಾಡುತ್ತೆ. ಎಲೆಕ್ಟ್ರಿಕಲ್ ಬಸ್ಸುಗಳು ಪರಿಸರ ಸ್ನೇಹಿ ಸಾರಿಗೆಯಾಗಿ ಉತ್ತೇಜನ ನೀಡುತ್ತೆ ಮತ್ತು ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಪ್ರಧಾನಮಂತ್ರಿ ಇ ಬಸ್ ಸೇವಾ ಯೋಜನೆಯಡಿಯಲ್ಲಿ ವಿಜಯಪುರಕ್ಕೆ ಐವತ್ತು ಬಸ್ಗಳು ಮಂಜೂರಾಗಿವೆ. ಎಲೆಕ್ಟ್ರಾನಿಕಲ್ ಬಸ್ ಸಂಚಾರದಿಂದ ಮಾಲಿನ್ಯ ರಹಿತ ಸಾರಿಗೆ ಸೇವೆ ಸಾರ್ವಜನಿಕರು ದೊರೆಯಲಿದೆ ಎಂದು ವಿಜಯಪುರದ KKRTC ವಿಭಾಗದ ನಿಯಂತ್ರಣಕಾರಿ ಅಧಿಕಾರಿಯವರು ಐಫೈ ಕನ್ನಡಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಇದರ ಹೆಚ್ಚಿನ ವಿಡಿಯೋ ಬೇಕಾಗಿದ್ದರೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ.